ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡೋದು ಸಣ್ಣ ತಪ್ಪು ಅಂತ ನೀವು ಅಂದುಕೊಂಡಿದ್ದರೆ, ಯಮಧರ್ಮರಾಜನು ಹೇಳಿರುವ ಈ ಎಚ್ಚರಿಕೆಯನ್ನು ಕೇಳಿದ ಮೇಲೆ ನಿಮ್ಮ ಹೃದಯವು ವೇಗವಾಗಿ ಬಡಿಯಬಹುದು. ಅಂಥವರಿಗೆ ಸಿಗುವ ಶಿಕ್ಷೆಗಳು ಮತ್ತು ಆತ್ಮಕ್ಕೆ ಆಗುವ ದುಷ್ಪರಿಣಾಮಗಳನ್ನು ಕೇಳಿದರೆ ನೀವು ಸಮಾಧಾನದಿಂದ ಕೂರಲು ಸಾಧ್ಯವಿಲ್ಲ. ಯಮಧರ್ಮರಾಜರು ತಮ್ಮ ಸಿಂಹಾಸನದ ಮೇಲೆ ಕುಳಿತು ಗರ್ಜಿಸುತ್ತಿದ್ದಾರೆ, ಇದು ಪಾಪ, ಈ ತಪ್ಪು ಮಾಡಿದವರನ್ನು ನಾನು ಕ್ಷಮಿಸುವುದಿಲ್ಲ. ಹಾಗೆಯೇ ನಮ್ಮ ಪ್ರೀತಿಯ Shri Krishna ನು ಹೇಳುತ್ತಾರೆ, ನಮ್ಮ ಆಹಾರದಲ್ಲಿಯೂ ಆಚಾರ, ನಿಯಮ ಮತ್ತು ಗೌರವ ಇರಬೇಕು. ಇಲ್ಲದಿದ್ದರೆ ಅದರ ಫಲಿತಾಂಶ ಭೀಕರವಾಗಿರುತ್ತದೆ. ಆ ಶಿಕ್ಷೆಗಳು ಯಾವುವು, ಆ ಪರಿಣಾಮಗಳೇನು? ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಿಮ್ಮ ಜೀವನವನ್ನು ಬದಲಾಯಿಸುವ ಸತ್ಯವನ್ನು ನೀವು ಕೇಳಲಿದ್ದೀರಿ. ವೀಕ್ಷಕರೇ, ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡಿದರೆ ಏನಾಗುತ್ತದೆ ಎಂದು ಕೇಳಿದರೆ, ನಾನು ನಿಮಗೆ ಯಮಧರ್ಮರಾಜರು Chitragupta ರಿಗೆ ಹೇಳಿದ ರಹಸ್ಯವನ್ನು ಹೇಳುತ್ತೇನೆ. ತಡ ಮಾಡದೆ ಮನುಷ್ಯ ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡಬಾರದು ಏಕೆ ಎಂದು ತಿಳಿದುಕೊಳ್ಳೋಣ. ವೀಕ್ಷಕರೇ, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Shri Krishna ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಒಂದು ದಿನ ಯಮಲೋಕದಲ್ಲಿ ಯಮಧರ್ಮರಾಜರು ತಮ್ಮ ಸಭಾ ಮಂಟಪದಲ್ಲಿ ಸಿಂಹಾಸನದ ಮೇಲೆ ಕುಳಿತುಕೊಂಡಿದ್ದರು. ಅವರ ಪಕ್ಕದಲ್ಲೇ Chitragupta ರು ವಿನಯದಿಂದ ಕುಳಿತು ಮಾತನಾಡುತ್ತಿದ್ದರು. ಮಾತುಗಳ ಮಧ್ಯೆ Chitragupta ರು ಯಮಧರ್ಮರಾಜರನ್ನು ಕೇಳಿದರು, ಪ್ರಭು, ದಯವಿಟ್ಟು ನನ್ನ ಕೆಲವು ಸಂದೇಹಗಳನ್ನು ನಿವಾರಿಸಿ. ಮನುಷ್ಯ ಹೇಗೆ ಊಟ ಮಾಡಬೇಕು? ಊಟ ಮಾಡಲು ಸರಿಯಾದ ದಿಕ್ಕು ಮತ್ತು ಸ್ಥಳ ಯಾವುದು? ಯಾವ ಸ್ಥಳಗಳಲ್ಲಿ ಕುಳಿತು ಊಟ ಮಾಡಬಾರದು? ಊಟಕ್ಕೆ ಮೊದಲು ಏನು ಮಾಡಬೇಕು? ಊಟದ ನಂತರ ಏನು ಮಾಡಬೇಕು? ಯಾರ ಮನೆಯ ಊಟವನ್ನು ಮಾಡಬಾರದು? ಯಾವ ಸ್ಥಳಗಳಲ್ಲಿ ಕುಳಿತು ಊಟ ಮಾಡಿದರೆ ಆಯುಷ್ಯು ಕಡಿಮೆಯಾಗುತ್ತದೆ? ದಯವಿಟ್ಟು ನನ್ನ ಈ ಪ್ರಶ್ನೆಗಳಿಗೆ ಉತ್ತರ ಹೇಳಿ ಎಂದು ಕೇಳುತ್ತಾರೆ. ಅದಕ್ಕೆ ಯಮಧರ್ಮರಾಜರು ನಗುತ್ತಾ ಹೇಳುತ್ತಾರೆ, Chitragupta, ನೀನು ತುಂಬ ಒಳ್ಳೆಯ ಪ್ರಶ್ನೆಗಳನ್ನೇ ಕೇಳಿದ್ದೀಯ. ನಿಜವಾಗಿಯೂ ಈ ಪ್ರಶ್ನೆಗಳ ಉತ್ತರಗಳು ಮನುಷ್ಯನ ಆಚಾರ ಮತ್ತು ಅಭ್ಯಾಸಗಳಲ್ಲಿ ಅಡಗಿವೆ. ಮನುಷ್ಯ ಯಾವ ರೀತಿ ಆಚರಣೆ ಮಾಡುತ್ತಾನೋ ಅದಕ್ಕೆ ತಕ್ಕ ಫಲವೇ ಅವನಿಗೆ ಸಿಗುತ್ತದೆ. ಒಳ್ಳೆಯ ಆಚಾರಗಳಿಂದ ಸುಖ ಮತ್ತು ದೀರ್ಘಾಯುಷ್ಯು ಸಿಗುತ್ತದೆ. ಅನುಚಿತವಾದ ಅಭ್ಯಾಸಗಳಿಂದ ದುಃಖ ಮತ್ತು ಅಕಾಲ ಮರಣವು ಸಂಭವಿಸಬಹುದು. ಮನುಷ್ಯರು ಊಟ ಮಾಡುವಾಗ ಶಾಸ್ತ್ರಗಳ ನಿಯಮವನ್ನು ಪಾಲಿಸಬೇಕು. ಯಾರು ಶಾಸ್ತ್ರಗಳ ನಿಯಮವನ್ನು ಪಾಲಿಸುತ್ತಾ ಊಟ ಮಾಡುತ್ತಾರೋ ಅವರಿಗೆ ಖಂಡಿತವಾಗಿಯೂ ದೀರ್ಘಾಯುಷ್ಯಗಳು ಆಗುತ್ತಾರೆ. ಅವರ ದೇಹ ರೋಗಗಳು ಮತ್ತು ಕಾಯಿಲೆಗಳಿಂದ ದೂರವಿರುತ್ತಾರೆ. ಅವರ ದೇಹದಲ್ಲಿ ಪಾಪಗಳು ಉಳಿಯುವುದಿಲ್ಲ. ಹಾಗಾಗಿ ಊಟ ಮಾಡುವಾಗ ಮನುಷ್ಯ ದಿಕ್ಕು, ಸ್ಥಳ, ಸಮಯ ಮತ್ತು ವಯಸ್ಸನ್ನು ನೆನಪಿಡಬೇಕು ಎಂದು ಹೇಳುತ್ತಾರೆ. ಇದನ್ನು ಕೇಳಿ Chitragupta ರು ಹೇಳುತ್ತಾರೆ, ಪ್ರಭು, ದಯವಿಟ್ಟು ಈ ರಹಸ್ಯಗಳನ್ನು ವಿವರವಾಗಿ ಹೇಳಿ. ಊಟಕ್ಕೆ ಸಂಬಂಧಿಸಿದ ಎಲ್ಲ ನಿಯಮಗಳನ್ನು ವಿಸ್ತಾರವಾಗಿ ತಿಳಿಸಿ ಎಂದು ಕೇಳುತ್ತಾರೆ. ಅದಕ್ಕೆ ಯಮಧರ್ಮರಾಜರು ಹೇಳುತ್ತಾರೆ, Chitragupta, ನಿನ್ನ ಪ್ರಶ್ನೆಗಳಿಗೆ ಉತ್ತರ ಹೇಳುವ ಮೊದಲು ನಾನು ನಿನಗೆ ಒಂದು ಪುರಾತನ ಕತೆ ಹೇಳುತ್ತೇನೆ. ಈ ಕಥೆಯನ್ನು ಗಮನವಿಟ್ಟು ಕೇಳು. ಇದರಲ್ಲಿ ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತವೆ. ಈ ಕತೆ ತುಂಬ ಜ್ಞಾನಪ್ರದವಾಗಿದೆ. ಯಾರು ಈ ಕಥೆಯನ್ನು ಗಮನವಿಟ್ಟು ಕೇಳುತ್ತಾರೋ ಮತ್ತು ಪ್ರಚಾರ ಮಾಡುತ್ತಾರೋ ಅವರ ಮೂವತ್ತೆರಡು ರೀತಿಯ ಪಾಪಗಳನ್ನು ನಾನು ಕ್ಷಮಿಸುತ್ತೇನೆ. ಇದನ್ನು ಕೇಳಿ Chitragupta ರು ಸಂತೋಷಪಟ್ಟರು ಮತ್ತು ಹೇಳುತ್ತಾರೆ, ಯಮಧರ್ಮರಾಜರೇ, ನಿಮ್ಮ ಬಾಯಿಂದ ಈ ಮಹತ್ತರವಾದ ಕತೆ ಕೇಳುವುದು ನನ್ನ ಅದೃಷ್ಟ. ನಾನು ಗಮನವಿಟ್ಟು ಕೇಳುತ್ತೇನೆ ಎಂದು ಹೇಳುತ್ತಾರೆ. ಆಗ ಯಮಧರ್ಮರಾಜನು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. Chitragupta, ಪುರಾತನ ಕಾಲದಲ್ಲಿ ರತ್ನಗಿರಿ ಎಂಬ ರಾಜ್ಯದಲ್ಲಿ ಚಂದ್ರಕಾಂತ ಎಂಬ ಪ್ರತಾಪವಂತ ಮತ್ತು ಸತ್ಯವಂತನಾದ ರಾಜನು ಆಳ್ವಿಕೆ ನಡೆಸುತ್ತಿದ್ದನು. ಆ ರಾಜ್ಯದ ಪ್ರಜೆಗಳು ತುಂಬ ಸುಖವಾಗಿ ಮತ್ತು ಸಂತೃಪ್ತಿಯಾಗಿ ಇದ್ದರು. ರಾಜ ಚಂದ್ರಕಾಂತನು ಗುಣವಂತ, ಬುದ್ಧಿವಂತ. ಅವನು ಯಾವಾಗಲೂ ಪ್ರಜಾಹಿತಕ್ಕಾಗಿ ಶ್ರಮಿಸುತ್ತಿದ್ದನು. ಯಜ್ಞಗಳು, ದಾನಗಳು, ಜನಕಲ್ಯಾಣ ಕಾರ್ಯಕ್ರಮಗಳನ್ನು ಬಹಳಷ್ಟು ಮಾಡುತ್ತಿದ್ದನು. ಪ್ರಜೆಗಳು ಅವನನ್ನು ತಂದೆಯಂತೆ ಗೌರವಿಸಿ ಪ್ರೀತಿಸುತ್ತಿದ್ದರು. ರಾಜನ ಹೆಂಡತಿ ರಾಣಿ ಶೀಲಾವತಿ ತುಂಬ ಸುಂದರವಾಗಿದ್ದಳು ಮತ್ತು ಯಾವಾಗಲೂ ಸತ್ಯವನ್ನು ಪಾಲಿಸುತ್ತಿದ್ದಳು. ರಾಣಿ ಶೀಲಾವತಿಯು ಪ್ರತಿದಿನವೂ ಪೂಜೆಗಳನ್ನು ಮಾಡುತ್ತಿದ್ದಳು. ಅಗತ್ಯ ಇರುವವರಿಗೆ ಅನ್ನದಾನ ಮತ್ತು ಬಟ್ಟೆಗಳನ್ನು ದಾನ ಮಾಡುತ್ತಿದ್ದಳು ಮತ್ತು ನಿಜವಾದ ಹೃದಯದಿಂದ ತನ್ನ ಪ್ರಜೆಗಳ ಒಳ್ಳೆಯದನ್ನೇ ಬಯಸುತ್ತಿದ್ದಳು. ನಿಜವಾದ ಹೃದಯದಿಂದ ಪ್ರಜಾ ಕಲ್ಯಾಣವನ್ನು ಬಯಸುತ್ತಿದ್ದಳು. ಈ ದಿವ್ಯ ದಂಪತಿಗಳ ರಾಜ್ಯದಲ್ಲಿ ಎಲ್ಲರೂ ಸುಖವಾಗಿ ಇದ್ದರು. ಆದರೆ ಒಂದು ದುಃಖ ರಾಜ ಮತ್ತು ರಾಣಿಯ ಹೃದಯಗಳನ್ನು ದುಃಖಗೊಳಿಸುತ್ತಿತ್ತು. ಅದು ಸಂತಾನ ಇಲ್ಲದಿರುವುದು. ರಾಜ ಚಂದ್ರಕಾಂತ ಮತ್ತು ರಾಣಿ ಶೀಲಾವತಿಗೆ ಯಾವುದೇ ಸಂತಾನವಿರಲಿಲ್ಲ. ವರ್ಷಗಳು ಕಳೆದವು. ಅವರು ಬಹಳಷ್ಟು ವ್ರತಗಳು, ಪೂಜೆಗಳು, ಯಜ್ಞಗಳನ್ನು ಮಾಡಿದರು. ದೇವಿ ದೇವತೆಗಳನ್ನು ಪ್ರಾರ್ಥಿಸಿದರು. ಋಷಿಗಳು ಮತ್ತು ಮುನಿಗಳ ಸೇವೆ ಮಾಡಿದರು. ಆದರೆ ಅವರಿಗೆ ಮಗ ಅಥವಾ ಮಗಳು ಸಿಗಲಿಲ್ಲ. ಇಬ್ಬರು ಈ ವಿಷಯದಿಂದ ತುಂಬ ದುಃಖ ಪಡುತ್ತಿದ್ದರು. ರಾಜನು ತನ್ನ ಅರಮನೆಯಲ್ಲಿ ಅನೇಕ ಬಾರಿ ಚಿಂತಿಸುತ್ತಾ ಯೋಚಿಸುತ್ತಿದ್ದನು, ನಾನು ಏನು ಪಾಪ ಮಾಡಿದ್ದೇನೆಂದು ಸಂತಾನ ಸುಖವಿಲ್ಲದೆ ಹೋಗುತ್ತಿದ್ದೇನೆ? ರಾಜ್ಯದಲ್ಲಿ ಎಲ್ಲವೂ ಇದೆ, ಪ್ರಜೆಗಳು ಸುಖವಾಗಿದ್ದಾರೆ. ಆದರೆ ನನ್ನ ವಂಶವನ್ನು ಮುಂದುವರೆಸುವ ಉತ್ತರಾಧಿಕಾರಿ ಇಲ್ಲ. ನನ್ನ ಪುಣ್ಯಗಳಲ್ಲಿ ಏನಾದರೂ ಲೋಪವಿದೆಯೇ? ಅಥವಾ ಹಿಂದಿನ ಜನ್ಮದಲ್ಲಿ ಮಾಡಿದ ಯಾವುದಾದರೂ ಅಪರಾಧದ ಫಲವೇ? ರಾಜ ಚಂದ್ರಕಾಂತನು ದಿನೇ ದಿನೇ ಹೆಚ್ಚು ನಿರಾಶನಾಗುತ್ತಿದ್ದನು. ರಾಜನಿಗೆ ಸಂತಾನಹೀನತೆಯಿಂದ ದುಃಖವಾಗಿದೆ ಎಂದು ಪ್ರಜೆಗಳಿಗೆ ತಿಳಿದು ರಾಜ್ಯದ ಪ್ರಜೆಗಳು ಚಿಂತಿಸುತ್ತಿದ್ದರು. ಎಲ್ಲರೂ ಈಶ್ವರನನ್ನು ಪ್ರಾರ್ಥಿಸುತ್ತಿದ್ದರು, ರಾಜ ಮತ್ತು ರಾಣಿಗೆ ಬೇಗ ಸಂತಾನ ಸುಖ ಸಿಗಲಿ ಎಂದು. ಒಂದು ದಿನ ರಾಜನು ನಿರ್ಧರಿಸಿದನು, ಯಾವುದಾದರೂ ಮಹಾನುಭಾವರ ಆಶ್ರಮಕ್ಕೆ ಹೋಗಿ ಸಮಸ್ಯೆಗೆ ಪರಿಹಾರ ಕೇಳೋಣ. ಆಗ ಅವನಿಗೆ ನೆನಪಾಯಿತು, ಮಹಾತಪಸ್ವಿ ಋಷಿ ವಸಿಷ್ಠರು ಹತ್ತಿರದ ಕಾಡಿನಲ್ಲಿ ಆಶ್ರಮವನ್ನು ಸ್ಥಾಪಿಸಿ ತಪಸ್ಸು ಮಾಡುತ್ತಿದ್ದಾರೆ ಎಂದು. ಋಷಿ ವಸಿಷ್ಠರು ತ್ರಿಕಾಲಜ್ಞಾನಿ, ದಿವ್ಯದೃಷ್ಟಿ ಇರುವ ಮಹಾತ್ಮರು. ಅವರು ಖಂಡಿತವಾಗಿಯೂ ಈ ರಹಸ್ಯವನ್ನು ತಿಳಿದುಕೊಳ್ಳಬಲ್ಲರು. ರಾಜನು ನಿರ್ಧರಿಸಿದನು, ಸ್ವತಃ ಆಶ್ರಮಕ್ಕೆ ಹೋಗಿ ಋಷಿ ವಸಿಷ್ಠರಿಂದ ಮಾರ್ಗದರ್ಶನ ಕೇಳೋಣ ಎಂದು. ಮರುದಿನ ಬೆಳಗ್ಗೆಯೇ ರಾಜ ಚಂದ್ರಕಾಂತನು ಕೆಲವು ಸಹಾಯಕರುಗಳೊಂದಿಗೆ ತನ್ನ ರಥ ಏರಿ ಕಾಡಿನ ಕಡೆಗೆ ಹೊರಟನು. ಬೇಗನೆ ರಾಜನು ವಸಿಷ್ಠ ಮುನಿಗಳ ಶಾಂತ ಆಶ್ರಮವನ್ನು ತಲುಪಿದನು. ಆಶ್ರಮವು ಹಸಿರು ಮರಗಳಿಂದ ಸುತ್ತುವರೆದಿತ್ತು. ಪಕ್ಷಿಗಳ ಮಧುರ ಸ್ವರಗಳು ಮೊಳಗುತ್ತಿದ್ದವು. ಋಷಿ ವಸಿಷ್ಠರು ಆಶ್ರಮದ ದ್ವಾರದಲ್ಲೇ ಅವರಿಗಾಗಿ ಕಾಯುತ್ತಿದ್ದಂತೆ ಇತ್ತು. ರಾಜನನ್ನು ನೋಡಿ ಋಷಿ ನಗುತ್ತಾ ಸ್ವಾಗತಿಸಿದರು. ಆಗ ಹೇಳುತ್ತಾರೆ, ಬನ್ನಿ ರಾಜರೇ, ನಮ್ಮ ಆಶ್ರಮಕ್ಕೆ ನಿಮಗೆ ಸ್ವಾಗತ.
ಇಂದು ಇಲ್ಲಿಗೆ ಬರಲು ಕಾರಣವೇನು? ಎಲ್ಲವೂ ಕ್ಷೇಮವೇ? ರಾಜ್ಯದ ವ್ಯವಹಾರಗಳ ಮೇಲೆ ವಿರಕ್ತಿ ಬಂದು ಸನ್ಯಾಸ ತೆಗೆದುಕೊಳ್ಳಲು ಅಂದುಕೊಂಡಿಲ್ಲವಲ್ಲ? ಹೀಗೆಂದು ಋಷಿ ಮೃದುವಾಗಿ ನಕ್ಕರು. ನಂತರ ಗಂಭೀರವಾದರು. ಆಗ ರಾಜ ಚಂದ್ರಕಾಂತನು ಕೈಗಳನ್ನು ಜೋಡಿಸಿ ವಿನಯದಿಂದ ಹೇಳಿದನು, ಮುನಿವರ್ಯ, ರಾಜ್ಯದ ವ್ಯವಹಾರಗಳು ಚೆನ್ನಾಗಿಯೇ ನಡೆಯುತ್ತಿವೆ. ಸನ್ಯಾಸ ತೆಗೆದುಕೊಳ್ಳುವ ಉದ್ದೇಶವಿಲ್ಲ. ಆದರೆ ಒಂದು ದೊಡ್ಡ ಚಿಂತೆಯಿಂದ ವ್ಯಾಕುಲನಾಗಿ ನಿಮ್ಮ ಆಶ್ರಮಕ್ಕೆ ಬಂದಿದ್ದೇನೆ. ನೀವು ಜಗತ್ತಿನ ರಹಸ್ಯಗಳನ್ನು ಬಲ್ಲವರು. ನನ್ನ ಸಂದೇಹಕ್ಕೆ ಉತ್ತರವನ್ನು ನೀವು ಮಾತ್ರ ಹೇಳಬಲ್ಲರು ಎಂದು ಹೇಳುತ್ತಾರೆ. ಆಗ ಋಷಿ ವಶಿಷ್ಠರು, ರಾಜ, ನಿಮ್ಮಂತಹ ಪ್ರತಾಪವಂತ ಧರ್ಮನಿಷ್ಠನಿಗೆ ಏನು ದುಃಖವಿರಬಹುದು? ನಿಮ್ಮ ಪ್ರಜೆಗಳು ಸುಖವಾಗಿದ್ದಾರೆ, ರಾಜ್ಯ ಸಮೃದ್ಧಿಯಾಗಿದೆ. ಆದರೂ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಸಂದೇಹ ಮತ್ತು ಕಷ್ಟವಿದ್ದರೆ ಸಂಕೋಚವಿಲ್ಲದೆ ಹೇಳಿ. ನಾನು ನನ್ನ ಶಕ್ತಿಗನುಸಾರ ಸಹಾಯ ಮಾಡುತ್ತೇನೆ ಎಂದು ಹೇಳುತ್ತಾರೆ. ಆಗ ರಾಜ ಚಂದ್ರಕಾಂತನು ದುಃಖದಿಂದ ತನ್ನ ವ್ಯಥೆಯನ್ನು ಹೇಳಿದನು. ಮುನಿವರ್ಯ, ನನ್ನ ಜೀವನದಲ್ಲಿ ಒಂದೇ ಒಂದು ಕೊರತೆ ಇದೆ. ನನಗೆ ಸಂತಾನವಿಲ್ಲ, ಮಗನಿಲ್ಲ, ಮಗಳಿಲ್ಲ. ನಾನು ಬಹಳಷ್ಟು ಯಜ್ಞಗಳನ್ನು, ಉಪವಾಸಗಳನ್ನು ಮಾಡಿದ್ದೇನೆ. ಬ್ರಾಹ್ಮಣರಿಗೆ ದಾನಗಳನ್ನು ಕೊಟ್ಟಿದ್ದೇನೆ. ಎಲ್ಲ ಪ್ರಯತ್ನಗಳನ್ನು ಮಾಡಿದ್ದೇನೆ. ಆದರೆ ನನ್ನ ಅದೃಷ್ಟ ಸಂತಾನ ಸುಖದಿಂದ ನನ್ನನ್ನು ದೂರ ಮಾಡಿದೆ. ದಯವಿಟ್ಟು ಹೀಗಾಗಲು ಕಾರಣವೇನು ಎಂದು ಹೇಳಿ. ನನ್ನ ನಂತರ ರಾಜ್ಯದ ಉತ್ತರಾಧಿಕಾರಿ ಯಾರು? ನನ್ನ ವಂಶ ಹೇಗೆ ಮುಂದುವರಿಯುತ್ತದೆ? ನನ್ನ ಮನಸ್ಸಿನ ಪೀಡೆಯನ್ನು ತೆಗೆದುಹಾಕಿ ಸಂತಾನ ಪ್ರಾಪ್ತಿಗೆ ಏನು ಉಪಾಯ ಮಾಡಬೇಕು ಎಂದು ಕೂಡ ಹೇಳಿ ಎಂದು ಕೇಳುತ್ತಾರೆ. ರಾಜನ ಮಾತುಗಳನ್ನು ಕೇಳಿ ಋಷಿ ವಸಿಷ್ಠರು ಸ್ವಲ್ಪ ಹೊತ್ತು ಕಣ್ಣುಗಳನ್ನು ಮುಚ್ಚಿಕೊಂಡರು. ತಮ್ಮ ದಿವ್ಯ ದೃಷ್ಟಿಯಿಂದ ರಾಜನ ಹಿಂದಿನ ಜನ್ಮದ ಕರ್ಮಗಳನ್ನು ಪರಿಶೀಲಿಸಿದರು. ಸ್ವಲ್ಪ ಸಮಯದ ನಂತರ ಋಷಿ ಕಣ್ಣುಗಳನ್ನು ತೆರೆದು ಹೇಳುತ್ತಾರೆ, ರಾಜ, ನಾನು ಹೇಳುವುದನ್ನು ತಾಳ್ಮೆಯಿಂದ ಕೇಳು. ನಿಮಗೆ ಸಂತಾನವಿಲ್ಲದಿರುವುದಕ್ಕೆ ಕಾರಣ ನಿಮ್ಮ ಹಿಂದಿನ ಜನ್ಮದ ಕರ್ಮದಲ್ಲಿ ಅಡಗಿದೆ. ಹಿಂದಿನ ಜನ್ಮದಲ್ಲಿ ಅರಿವಿಲ್ಲದೆ ನಿಮ್ಮಿಂದ ಒಂದು ಪಾಪವಾಗಿದೆ. ಅದರ ಶಿಕ್ಷೆಗಾಗಿ ಈ ಜನ್ಮದಲ್ಲಿ ಸಂತಾನಹೀನತೆ ಸಿಗುತ್ತಿದೆ. ಅದಕ್ಕೆ ರಾಜ ಚಂದ್ರಕಾಂತನು ಆಶ್ಚರ್ಯದಿಂದ ಹೇಳುತ್ತಾನೆ, ಹಿಂದಿನ ಜನ್ಮದ ಪಾಪವೇ? ದಯವಿಟ್ಟು ವಿವರವಾಗಿ ಹೇಳಿ ಮುನಿವರ್ಯ, ನಾನು ಏನು ಪಾಪ ಮಾಡಿದ್ದೇನೆ ಎಂದು ಕೇಳುತ್ತಾರೆ. ಅದಕ್ಕೆ ವಸಿಷ್ಠರು ಹೇಳುತ್ತಾರೆ, ರಾಜ, ಹಿಂದಿನ ಜನ್ಮದಲ್ಲಿ ನೀವು ಸಾಮಾನ್ಯ ಬೇಟೆಗಾರನಾಗಿದ್ದಿರಿ. ಕಾಡಿನಲ್ಲಿ ಬೇಟೆ ಮಾಡಿ ಜೀವನ ಸಾಗಿಸುತ್ತಿದ್ದಿರಿ. ನೀವು ಕೆಟ್ಟ ಹೃದಯದವರಾಗಿರಲಿಲ್ಲ. ಆದರೆ ಬೇಟೆಯ ಸಮಯದಲ್ಲಿ ಕೆಲವೊಮ್ಮೆ ಅಧರ್ಮ ನಡೆಯುತ್ತಿತ್ತು. ಒಂದು ದಿನ ನೀವು ಕಾಡಿನಲ್ಲಿ ಒಂದು ಜಿಂಕೆಯನ್ನು ಬೆನ್ನಟ್ಟುತ್ತಾ ತುಂಬ ದೂರ ಹೋದರು. ಅಲ್ಲಿ ಹಸಿರು ಪ್ರದೇಶದಲ್ಲಿ ಒಂದು ಹಸು ತನ್ನ ಕರುಗೆ ಹಾಲು ಕೊಡುತ್ತಿತ್ತು. ದುರದೃಷ್ಟವಶಾತ್ ಅದು ನಿಮಗೆ ಕಾಣಿಸಲಿಲ್ಲ. ನಿಮಗೆ ಜಿಂಕೆ ಪೊದೆಗಳ ಹಿಂದೆ ಇದೆಯೆಂದು ಅನಿಸಿ ಆ ಕಡೆಗೆ ಬಾಣವನ್ನು ಬಿಟ್ಟಿದ್ದೀರಿ. ಆ ಬಾಣ ನೇರವಾಗಿ ಹಸುವಿಗೆ ತಗುಲಿತು. ನೋವಿನಿಂದ ನರಳಿದ ಹಸು ತೀವ್ರವಾಗಿ ಗಾಯಗೊಂಡು ನೆಲಕ್ಕೆ ಕುಸಿಯಿತು. ಅದರ ಕರು ಭಯದಿಂದ ನಡುಗುತ್ತಿತ್ತು. ನಿಮ್ಮ ತಪ್ಪನ್ನು ಅರಿತು ನೀವು ತುಂಬ ಪಶ್ಚಾತ್ತಾಪ ಪಟ್ಟರು. ತಕ್ಷಣವೇ ಹಸುವಿನ ಹತ್ತಿರಕ್ಕೆ ಓಡಿ ಬಂದರು. ತಕ್ಷಣವೇ ಚಿಕಿತ್ಸೆ ಮಾಡಲು ಪ್ರಯತ್ನಿಸಿದರು. ಆದರೆ ಸ್ವಲ್ಪ ಸಮಯದ ನಂತರ ಹಸು ಒದ್ದಾಡಿ ಪ್ರಾಣ ಬಿಟ್ಟಿತು. ರಾಜ, ಹಸುವಿಗೆ ಅಕಾರಣವಾಗಿ ಕಷ್ಟ ಕೊಟ್ಟಿದ್ದರಿಂದ ನಿಮಗೆ ಈ ಜನ್ಮದಲ್ಲಿ ಸಂತಾನ ಸುಖ ಸಿಗಲಿಲ್ಲ. ಹಸು ಪರಮ ಪವಿತ್ರವಾದ ಪ್ರಾಣಿ. ನಾವು ಗೋಮಾತೆ ಎಂದು ಕರೆಯುತ್ತೇವೆ. ಅದರ ನೋವಿನ ಪಾಪ ತುಂಬ ದೊಡ್ಡದು. ಅದು ಅರಿವಿಲ್ಲದೆ ನಡೆದಿದ್ದರೂ ಹಿಂದಿನ ಜನ್ಮದಲ್ಲಿ ನಿಮ್ಮಿಂದ ಈ ಪಾಪವಾಗಿದೆ. ಹೀಗಾಗಿ ಈ ಜನ್ಮದಲ್ಲಿ ಸಂತಾನಹೀನತೆಯ ಶಾಪ ಸಿಕ್ಕಿದೆ. ಹಿಂದಿನ ಜನ್ಮವನ್ನು ಕೇಳಿ ರಾಜ ಚಂದ್ರಕಾಂತನ ಕಣ್ಣುಗಳಲ್ಲಿ ನೀರು ತುಂಬಿದವು. ದುಃಖದಿಂದ ಹೇಳುತ್ತಾನೆ, ಮುನಿವರ್ಯ, ಹಿಂದಿನ ಜನ್ಮದಲ್ಲಿ ನಾನು ಅಂತಹ ಅನರ್ಥ ಮಾಡಿದೆ ಎಂದು ಪಶ್ಚಾತ್ತಾಪವಾಗುತ್ತಿದೆ. ಅಜ್ಞಾನದಿಂದ ಗೋಹತ್ಯೆಯ ಪಾಪ ಮಾಡಿದ್ದೇನೆ. ಈಗ ಈ ಪಾಪದಿಂದ ಮುಕ್ತಿ ಪಡೆಯುವ ಮಾರ್ಗ ಯಾವುದು ಎಂದು ಹೇಳಿ. ಏನಾದರೂ ಪಶ್ಚಾತ್ತಾಪವಿದೆಯೇ ನಾನು ಮಾಡಬಹುದಾದದ್ದು? ದಯವಿಟ್ಟು ಈ ಪಾಪದಿಂದ ಹೊರಬರುವ ಉಪಾಯ ಹೇಳಿ ಎಂದು ಕೇಳುತ್ತಾರೆ. ಅದಕ್ಕೆ ಋಷಿ ವಸಿಷ್ಠರು ಮೃದುವಾಗಿ ಹೇಳಿದರು, ರಾಜ, ಪ್ರತಿ ಪಾಪಕ್ಕೂ ಪ್ರಾಯಶ್ಚಿತ್ತದಿಂದ ಮುಕ್ತಿ ಸಾಧ್ಯ. ಮನುಷ್ಯ ಪ್ರಾಮಾಣಿಕವಾಗಿ ಪ್ರಾಯಶ್ಚಿತ್ತ ಮಾಡಬೇಕೆಂದರೆ ನಿಮ್ಮ ವಿಷಯದಲ್ಲೂ ಉಪಾಯವಿದೆ. ಗೋಹತ್ಯೆ ಅಥವಾ ಗೋವಿಗೆ ಕಷ್ಟ ಕೊಟ್ಟಿದ್ದಕ್ಕೆ ಪ್ರಾಯಶ್ಚಿತ್ತವಾಗಿ ನೀವು ಗೋಸೇವೆ ಮಾಡಬೇಕು. ಸಂಪೂರ್ಣ ನಿಷ್ಠೆಯಿಂದ ಹಸುಗಳ ಸೇವೆ ಮಾಡಿ. ಹಸಿದ ಹಸುಗಳಿಗೆ ಮೇವು ಮತ್ತು ನೀರು ನೀಡಿ. ಗೋಶಾಲೆಗಳನ್ನು ನಿರ್ಮಿಸಿ. ಅನಾರೋಗ್ಯದಿಂದ ಇರುವ ಹಸುಗಳಿಗೆ ಚಿಕಿತ್ಸೆ ಕೊಡಿಸಿ. ಗೋಮಾತೆಗಳ ಮೇಲೆ ಪ್ರೀತಿ ಮತ್ತು ಭಕ್ತಿ ಇಡಿ. ಗೋಸೇವೆಗಿಂತ ದೊಡ್ಡ ಪುಣ್ಯವಿಲ್ಲ. ಇದರಿಂದ ನಿಮ್ಮ ಹಿಂದಿನ ಜನ್ಮದ ಪಾಪ ನಾಶವಾಗುತ್ತದೆ ಎಂದು ಹೇಳುತ್ತಾರೆ. ರಾಜ ಚಂದ್ರಕಾಂತನು ಋಷಿಯ ಪಾದಗಳನ್ನು ಹಿಡಿದು ಕೃತಜ್ಞತೆಯಿಂದ ಹೇಳುತ್ತಾನೆ, ಮುನಿವರ್ಯ, ನೀವು ನನ್ನ ಕಣ್ಣುಗಳನ್ನು ತೆರೆದಿದ್ದೀರಿ. ನಾನು ಖಂಡಿತವಾಗಿಯೂ ನೀವು ಹೇಳಿದ ಮಾರ್ಗವನ್ನು ಪಾಲಿಸುತ್ತೇನೆ. ಗೋಮಾತೆಯ ಸೇವೆ ಮಾಡಿ ನನ್ನ ಪಾಪಗಳನ್ನು ತೊಳೆಯುತ್ತೇನೆ ಎಂದು ಹೇಳುತ್ತಾರೆ. ಆಗ ಋಷಿ ವಸಿಷ್ಠರು ಆಶೀರ್ವದಿಸಿ ರಾಜನನ್ನು ಕಳುಹಿಸಿಕೊಟ್ಟರು. ರಾಜ ಚಂದ್ರಕಾಂತನು ಆಶ್ರಮದಿಂದ ಹಿಂದಿರುಗಿ ಬಂದು ಸಂಪೂರ್ಣ ನಿಷ್ಠೆಯಿಂದ ಗೋಸೇವೆಯಲ್ಲಿ ಮುಳುಗಿ ಹೋದನು. ರಾಜ್ಯದಲ್ಲಿ ಎಲ್ಲೆಡೆ ಗೋಶಾಲೆಗಳನ್ನು ನಿರ್ಮಿಸಿದನು. ಸ್ವತಃ ಪ್ರತಿದಿನ ಹಸುಗಳ ಸಂರಕ್ಷಣೆ ಮತ್ತು ಪೂಜೆ ಮಾಡುತ್ತಿದ್ದನು. ರಾಣಿ ಶೀಲಾವತಿಯು ಗೋಮಾತೆಗಳ ಸೇವೆಯಲ್ಲಿ ಸಮಾನವಾಗಿ ಭಾಗವಹಿಸುತ್ತಿದ್ದಳು. ಅವರಿಗೆ ಗೋಸೇವೆಯಿಂದ ತಮ್ಮ ಜೀವನದಲ್ಲಿನ ಕತ್ತಲೆ ದೂರವಾಗುತ್ತದೆ ಎಂಬ ಸಂಪೂರ್ಣ ವಿಶ್ವಾಸವಿತ್ತು. ಹಲವಾರು ತಿಂಗಳುಗಳ ನಂತರ ಶ್ರದ್ಧೆಯಿಂದ ಗೋಸೇವೆ ಮಾಡಿದ ನಂತರ ಭಗವಂತನು ಅವರ ಪ್ರಾರ್ಥನೆಗಳನ್ನು ಕೇಳಿದನು. ರಾಣಿ ಶೀಲಾವತಿಯು ಕೊನೆಗೆ ಒಂದು ಸುಂದರವಾದ ಗಂಡು ಮಗುವಿಗೆ ಜನ್ಮ ನೀಡಿದಳು. ವರ್ಷಗಳ ನಂತರ ಸಂತಾನ ಸುಖ ಪಡೆದ ರಾಜ ಮತ್ತು ರಾಣಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಇಡೀ ರಾಜ್ಯದಲ್ಲಿ ಆನಂದೋತ್ಸವಗಳು ನಡೆದವು. ಆ ಶುಭ ಸಂದರ್ಭದಲ್ಲಿ ಪ್ರಜೆಗಳು ಹಬ್ಬ ಮಾಡಿಕೊಂಡರು. ಕಾಲವು ಕಳೆಯುತ್ತಿತ್ತು. ರಾಜಕುಮಾರನು ಆರೋಗ್ಯವಂತನಾಗಿ ಬೆಳೆಯುತ್ತಿದ್ದನು. ರಾಜ ಮತ್ತು ರಾಣಿ ಅವನನ್ನು ಬಹಳ ಪ್ರೀತಿಯಿಂದ ಬೆಳೆಸಿದರು. ವರ್ಷಗಳ ನಂತರ ಸಂತಾನ ಸಿಕ್ಕಿದ್ದರಿಂದ ಅವನ ಪ್ರತಿ ಆಸೆಯನ್ನು ಈಡೇರಿಸುತ್ತಿದ್ದರು. ತಂದೆ ತಾಯಿಗಳನ್ನು ಸಂತೋಷಪಡಿಸಲು ಅರಮನೆಯ ಸೇವಕರು ರಾಜಕುಮಾರನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಎಂದಿಗೂ ಕಠಿಣವಾದ ಶಿಸ್ತನ್ನು ಪಾಲಿಸುತ್ತಿರಲಿಲ್ಲ. ಅತಿಯಾದ ಮುದ್ದಿನಿಂದ ರಾಜಕುಮಾರನು ಶಿಸ್ತನ್ನು ಪಾಲಿಸುತ್ತಿರಲಿಲ್ಲ. ಆದರೂ ಅವನು ಹೃದಯದಲ್ಲಿ ಕೆಟ್ಟ ವ್ಯಕ್ತಿಯಾಗಿರಲಿಲ್ಲ. ಬಾಲ್ಯದಿಂದಲೇ ಅವನಿಗೆ ಮನಸ್ಸಿಗೆ ಬಂದಂತೆ ಮಾಡುವ ಸ್ವತಂತ್ರ ಸಿಕ್ಕಿತ್ತು. ಅವನು ಬೆಳಗ್ಗೆ ತಡವಾಗಿ ಏಳುತ್ತಿದ್ದನು. ಸ್ನಾನ ಮಾಡದೆಯೇ ಅಡುಗೆ ಮನೆಯಿಂದ ಬೆಳಗ್ಗೆ ಊಟ ಕೇಳುತ್ತಿದ್ದನು. ಊಟದ ಕೋಣೆಗೆ ಹೋಗುವುದು ಅವನಿಗೆ ಇಷ್ಟವಿರಲಿಲ್ಲ. ಹಾಸಿಗೆಯ ಮೇಲೆಯೇ ಊಟ ಮಾಡುವ ಹಠ ಮಾಡುತ್ತಿದ್ದನು. ಅರಮನೆಯ ದಾಸರು ಚಿನ್ನದ ತಟ್ಟೆಯಲ್ಲಿ ವಿವಿಧ ರೀತಿಯ ಪದಾರ್ಥಗಳನ್ನು ಸಿದ್ಧಪಡಿಸಿ ರಾಜಕುಮಾರನ ಮಲಗುವ ಕೋಣೆಗೆ ತರುತ್ತಿದ್ದರು. ರಾಜ ಮತ್ತು ರಾಣಿ ಅವನನ್ನು ಬೈಯುತ್ತಿರಲಿಲ್ಲ. ಸೇವಕರು ಅವನ ಪ್ರತಿ ಆಸೆಯನ್ನು ಈಡೇರಿಸುತ್ತಿದ್ದರು. ರಾಜಗುರು ಸೇರಿದಂತೆ ಕೆಲವು ಹಿರಿಯರು ಕೆಲವೊಮ್ಮೆ ಸಮಯಕ್ಕೆ ಸರಿಯಾಗಿ ಸ್ನಾನ ಮಾಡಿ ಸರಿಯಾದ ಸ್ಥಳದಲ್ಲಿ ಊಟ ಮಾಡುವಂತೆ ಸಲಹೆ ಕೊಡುತ್ತಿದ್ದರು. ಆದರೆ ತಂದೆ ತಾಯಿಗಳ ಪ್ರೀತಿಯಿಂದ ಅವನು ತಪ್ಪುಗಳನ್ನು ಗಮನಿಸಲಿಲ್ಲ. ರಾಣಿ ಶೀಲಾವತಿಯು ಮಗನ ಪ್ರತಿ ಆಸೆಯನ್ನು ಈಡೇರಿಸುತ್ತಿದ್ದಳು. ಅವನ ಬಾಲ್ಯ ಸಂತೋಷವಾಗಿ ಕಳೆಯಲಿ ಎಂದು ಬಯಸುತ್ತಿದ್ದಳು. ಹೀಗೆ ರಾಜಕುಮಾರನು ಯುವಕನಾದನು. ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಅವನು ಹದಿನಾರು ವರ್ಷಗಳನ್ನು ಪೂರೈಸಿದನು. ರಾಜ ಚಂದ್ರಕಾಂತನು ಮನಸ್ಸಿನಲ್ಲಿ ಅವನನ್ನು ತನ್ನ ಉತ್ತರಾಧಿಕಾರಿಯೆಂದು ಭಾವಿಸಲು ಶುರು ಮಾಡುತ್ತಿದ್ದನು. ಆದರೆ ವಿಧಿಗೆ ಬೇರೆಯದೇ ಬೇಕಿತ್ತು. ಹದಿನಾರನೆಯ ವಯಸ್ಸಿನಲ್ಲೇ ರಾಜಕುಮಾರನು ಇದ್ದಕ್ಕಿದ್ದಂತೆ ತೀವ್ರವಾದ ರೋಗದಿಂದ ಬಳಲಿದನು. ರಾಜ್ಯದ ವೈದ್ಯರು ಚಿಕಿತ್ಸೆಯಲ್ಲಿ ಏನನ್ನೂ ಕಡಿಮೆ ಮಾಡಲಿಲ್ಲ. ದೂರ ದೂರದಿಂದ ವೈದ್ಯರನ್ನು ಕರೆಸಿದರು. ಯಜ್ಞಗಳು, ಪ್ರಾರ್ಥನೆಗಳನ್ನು ಮಾಡಿದರು. ಆದರೆ ಏನೂ ಕೆಲಸ ಮಾಡಲಿಲ್ಲ. ಕೆಲವು ದಿನಗಳಲ್ಲಿಯೇ ದುರದೃಷ್ಟವಶಾತ್ ಆ ಯುವ ರಾಜಕುಮಾರನು ಪ್ರಾಣ ಬಿಟ್ಟನು. ಈ ಆಕಸ್ಮಿಕ ದುರ್ಘಟನೆಯಿಂದ ರಾಜ ಮತ್ತು ರಾಣಿಯ ಮೇಲೆ ದುಃಖದ ಪರ್ವತವೇ ಕುಸಿಯಿತು. ಇಡೀ ರಾಜ್ಯದಲ್ಲಿ ಶೋಕ ಆವರಿಸಿತು. ಈ ಘಟನೆಯ ನಂತರ ರಾಜ ಚಂದ್ರಕಾಂತನು ರಾಜ್ಯವನ್ನು ಬಿಟ್ಟುಕೊಡಲು ನಿರ್ಧರಿಸಿದನು. ತನ್ನ ಸಹೋದರನ ಮಗನಿಗೆ ರಾಜ್ಯವನ್ನು ಒಪ್ಪಿಸಿದನು. ರಾಣಿ ಶೀಲಾವತಿಯೊಂದಿಗೆ ಅರಣ್ಯಕ್ಕೆ ಹೋಗುತ್ತಾನೆ.
ಆಗ ಋಷಿ ವಸಿಷ್ಠರು ರಾಜ ರಾಣಿಯನ್ನು ಕೇಳುತ್ತಾರೆ, ರಾಜ, ನೀವು ಇಷ್ಟು ಚಿಂತೆಯಿಂದ ಏಕೆ ಇದ್ದೀರಿ ಎಂದು ಕೇಳುತ್ತಾರೆ. ಆಗ ರಾಜ ಚಂದ್ರಕಾಂತನು ಅಳುತ್ತಾ ತನ್ನ ಮಗನ ಅಕಾಲ ಮರಣದ ಕಥೆಯನ್ನು ಋಷಿಗೆ ಹೇಳುತ್ತಾರೆ. ಆಗ ಋಷಿ ವಸಿಷ್ಠರು ಕಾರಣವನ್ನು ತಿಳಿದು ಹೇಳುತ್ತಾರೆ, ರಾಜ, ನಿಮ್ಮ ಮಗನ ಆಯುಷ್ಯು ಕಡಿಮೆಯಾಗಲು ಕಾರಣ ಅವನ ಸ್ವಂತ ಆಚರಣೆಯಲ್ಲಿತ್ತು. ನಿಮ್ಮ ಹಿಂದಿನ ಜನ್ಮದ ಪುಣ್ಯದ ಫಲದಿಂದ ನಿಮಗೆ ಮಗನು ಸಿಕ್ಕನು. ಆದರೆ ನಿಮ್ಮ ಮಗನು ಬಾಲ್ಯದಿಂದಲೇ ಕೆಲವು ಅನುಚಿತ ಅಭ್ಯಾಸಗಳನ್ನು ರೂಢಿಸಿಕೊಂಡಿದ್ದನು. ಅದರ ಫಲವಾಗಿ ಅವನು ಅಲ್ಪ ಆಯುಷ್ಯಿಂದ ಮರಣ ಹೊಂದಿದನು. ನಿಮ್ಮ ಮಗನು ಪ್ರತಿದಿನ ಸ್ನಾನ ಮಾಡದೆ ಊಟ ಮಾಡುತ್ತಿದ್ದನು. ಹಲವು ಬಾರಿ ಹಾಸಿಗೆಯ ಮೇಲೆ ಕುಳಿತೇ ಊಟ ಮಾಡುತ್ತಿದ್ದನು. ಯಾರು ಸ್ನಾನ ಮಾಡದೆ ಊಟ ಮಾಡುತ್ತಾರೋ ಅವರ ಆಯುಷ್ಯು ಕಡಿಮೆಯಾಗುತ್ತದೆ. ಯಾರು ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡುತ್ತಾರೋ ಅವರ ದೇಹದಲ್ಲಿ ವಿವಿಧ ರೋಗಗಳು ಹುಟ್ಟುತ್ತವೆ. ಅವನ ಜೀವನ ಅಕಾಲದಲ್ಲಿ ಮುಕ್ತಾಯವಾಗುತ್ತದೆ. ನೀವು ಬಹಳಷ್ಟು ಔಷಧಗಳನ್ನು ಮತ್ತು ಪ್ರಯತ್ನಗಳನ್ನು ಮಾಡಿದ್ದರೂ ನಿಮ್ಮ ಮಗನನ್ನು ಕಾಪಾಡಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಅವನ ದೇಹವು ಅಪವಿತ್ರ ಅಭ್ಯಾಸಗಳಿಗೆ ಬಲಿಯಾಗಿತ್ತು. ಋಷಿಯ ಮಾತುಗಳನ್ನು ರಾಜ ಮತ್ತು ರಾಣಿಯ ಕಣ್ಣುಗಳನ್ನು ತೆರೆಸಿದವು. ಅವರಿಗೆ ತಮ್ಮ ತಪ್ಪುಗಳ ಬಗ್ಗೆ ಪಶ್ಚಾತ್ತಾಪವಾಯಿತು. ಸಂಸಾರದ ಮೋಹವನ್ನು ಬಿಟ್ಟುಬಿಡಲು ನಿರ್ಧರಿಸಿದರು. ರಾಜ ಚಂದ್ರಕಾಂತನು ಅಲ್ಲೇ ಆಶ್ರಮದಲ್ಲಿ ಉಳಿದು ತನ್ನ ಉಳಿದ ಜೀವನವನ್ನು ತಪಸ್ಸು ಮತ್ತು ಭಗವಂತನ ಭಕ್ತಿಯಲ್ಲಿ ಕಳೆದನು. ರಾಣಿ ಶೀಲಾವತಿಯು ರಾಜಸ ಜೀವನವನ್ನು ತೊರೆದು ಗಂಡನೊಂದಿಗೆ ಸರಳ ಜೀವನವನ್ನು ಸ್ವೀಕರಿಸಿದಳು. ಹೀಗೆ ರಾಜ ಮತ್ತು ರಾಣಿ ದುಃಖದಿಂದ ಹೊರಬಂದು ಧರ್ಮ ಮಾರ್ಗದಲ್ಲಿ ಶಾಂತಿ ಪಡೆದರು. ಕತೆ ಹೇಳಿ ಮುಗಿಸಿ ಯಮಧರ್ಮರಾಜರು Chitragupta ರ ಕಡೆಗೆ ನೋಡಿ ಹೇಳುತ್ತಾರೆ, ನೋಡುದಲ್ಲ Chitragupta, ಮನುಷ್ಯನ ಅಭ್ಯಾಸಗಳು ಅವನ ಜೀವನವನ್ನು ಹೇಗೆ ಸುಧಾರಿಸುತ್ತವೆ ಅಥವಾ ಕೆಡಿಸುತ್ತವೆ. ಚಂದ್ರಕಾಂತನಂತಹ ಪುಣ್ಯಾತ್ಮನಿಗೂ ಮಗನ ಅಕಾಲ ಮರಣದ ದುಃಖವನ್ನು ಸಹಿಸಬೇಕಾಯಿತು. ಏಕೆಂದರೆ ಅವನು ಮಗನು ತಪ್ಪು ಅಭ್ಯಾಸಗಳನ್ನು ಪಾಲಿಸುತ್ತಿದ್ದನು. ಹಾಗಾಗಿ ಪ್ರತಿ ಮನುಷ್ಯನು ಜಾಗರೂಕನಾಗಿರಬೇಕು. ತನ್ನ ಆಚರಣೆ ಹೇಗಿರಬೇಕು ಎಂದು. ಮನುಷ್ಯ ಊಟಕ್ಕೆ ಮೊದಲು ದೇಹ ಶುದ್ಧಿ ಮಾಡಿಕೊಳ್ಳಬೇಕು. ತನ್ನ ಐದು ಅಂಗಗಳನ್ನು, ಎರಡು ಕೈಗಳು, ಎರಡು ಕಾಲುಗಳು, ಮುಖವನ್ನು ಚೆನ್ನಾಗಿ ನೀರಿನಿಂದ ತೊಳೆಯಬೇಕು. ಸಾಧ್ಯವಾದರೆ ಊಟಕ್ಕೆ ಮೊದಲು ಸ್ನಾನ ಮಾಡಿ ಪವಿತ್ರ ಅನ್ನ ತಿನ್ನಬೇಕು. ಸ್ನಾನ ಮಾಡದೆ ಊಟ ಮಾಡುವುದು ಶಾಸ್ತ್ರಗಳಲ್ಲಿ ನಿಷಿದ್ಧ. ಹಾಗೆ ಮಾಡುವುದನ್ನು ಪ್ರಾಣಿಗಳ ಆಚರಣೆ ಎಂದು ಭಾವಿಸುತ್ತಾರೆ. ಅದರಿಂದ ಆಯುಷ್ಯು ಕಡಿಮೆಯಾಗುತ್ತದೆ. ಸ್ವಚ್ಛತೆಯ ನಂತರವೇ ಮನುಷ್ಯನು ಅನ್ನ ತಿನ್ನಬೇಕು. ಊಟ ಪ್ರಾರಂಭಿಸುವ ಮೊದಲು Annapoorna Devi ಮತ್ತು ಪರಮಾತ್ಮನನ್ನು ಸ್ಮರಿಸಿ ಧನ್ಯವಾದ ಹೇಳಬೇಕು. ಅವರ ಕೃಪೆಯಿಂದಲೇ ಈ ಊಟ ಸಿಕ್ಕಿದೆ ಎಂದು. ಹಾಗೆಯೇ ಪ್ರಾರ್ಥನೆ ಮಾಡಬೇಕು, ಪ್ರಪಂಚದ ಎಲ್ಲ ಪ್ರಾಣಿಗಳಿಗೆ ಆಹಾರ ಸಿಗಲಿ ಎಂದು. ಹೀಗೆ ಮನಸ್ಸಿನಲ್ಲಿ ಈಶ್ವರನಿಗೆ ನಮಸ್ಕರಿಸಿ ಗೌರವದಿಂದ ಊಟ ಮಾಡಿದರೆ ಅನ್ನವು ಪವಿತ್ರವಾಗಿರುತ್ತದೆ. ಅದು ದೇಹಕ್ಕೆ ಸಂಪೂರ್ಣ ಪೋಷಣೆ ಕೊಡುತ್ತದೆ. ಊಟ ಮಾಡುವಾಗ ಕುಳಿತುಕೊಳ್ಳುವ ಸ್ಥಳವು ಶುದ್ಧ ಮತ್ತು ಸರಿಯಾಗಿರಬೇಕು. ನೆಲದ ಮೇಲೆ ಚಾಪೆ ಹಾಕಿ ಮಡಚಿ ಕುಳಿತು ಊಟ ಮಾಡುವುದು ಉತ್ತಮ. ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡುವುದು ಅಶುಭ ಮತ್ತು ಆರೋಗ್ಯಕ್ಕೆ ಹಾನಿಕರ. ಹಾಸಿಗೆಯ ಮೇಲೆ ಅನ್ನ ತಿನ್ನುವುದರಿಂದ ಅಪವಿತ್ರತೆ ಹೆಚ್ಚಾಗುತ್ತದೆ. ದೇಹವು ವಿವಿಧ ರೋಗಗಳಿಗೆ ತುತ್ತಾಗುತ್ತದೆ. Chitragupta, ಮೂರು ರೀತಿಯ ಊಟಗಳನ್ನು ಮನುಷ್ಯ ಎಂದಿಗೂ ಮಾಡಬಾರದು. ಮೊದಲನೆಯದು, ಯಾರಾದರೂ ಕಾಲು ಇಟ್ಟು ಹೋದ ಊಟ ಅಥವಾ ಯಾರಾದರೂ ದಾಟಿದ ಊಟ. ಅಂತಹ ಅನ್ನ ಅಪವಿತ್ರವಾಗುತ್ತದೆ. ಅದನ್ನು ತಿನ್ನುವುದರಿಂದ ಆಯುಷ್ಯು ಕಡಿಮೆಯಾಗುತ್ತದೆ, ವಿವಿಧ ರೋಗಗಳು ಬರುತ್ತವೆ. ಅಂತಹ ಊಟವನ್ನು ಪ್ರಾಣಿಗಳಿಗೆ ಹಾಕಬೇಕು. ಎರಡನೇದು, ಅದರೊಳಗೆ ಕೂದಲು, ಕೀಟ ಅಥವಾ ಯಾವುದಾದರೂ ಅಶುದ್ಧ ವಸ್ತು ಬಿದ್ದ ಊಟ. ತಟ್ಟೆಯಲ್ಲಿನ ಊಟದಲ್ಲಿ ಕೂದಲು ಬಂದಿದ್ದರೆ ಅದು ತ್ಯಾಗ ಮಾಡಬೇಕಿದ್ದು ಎಂದರ್ಥ. ಅಂತಹ ಅನ್ನವನ್ನು ತಾನು ತಿನ್ನಬಾರದು ಮತ್ತು ಭಗವಂತನಿಗೆ ಅರ್ಪಿಸಬಾರದು. ಅಂತಹ ಅಶುದ್ಧ ಅನ್ನವು ಸಾತ್ವಿಕ ಪ್ರಯೋಜನವನ್ನು ಕಳೆದುಕೊಳ್ಳುತ್ತದೆ. ಪ್ರೇತಯೋನಿಯ ಜೀವಿಗಳು ಅದನ್ನು ತಿನ್ನುತ್ತವೆ. ಮೂರನೆಯದು, ಯಾರಿಗಾದರೂ ಬಡಿಸಿದ ಊಟ. ನೆನಪಿಡಿ, ಎಂದಿಗೂ ಇತರರ ಭಾಗವನ್ನು ಕದ್ದು ತಿನ್ನಬಾರದು. ಯಾರು ಇತರರ ಭಾಗವನ್ನು ಕದ್ದು ತಿನ್ನುತ್ತಾರೋ ಅಥವಾ ಹಂಚದೆ ತಾನೇ ತಿನ್ನುತ್ತಾರೋ Annapoorna Devi ಕೋಪಗೊಳ್ಳುತ್ತಾಳೆ. ಹಾಗೆ ಮಾಡುವುದರಿಂದ ಅವನ ಪುಣ್ಯಗಳು ನಾಶವಾಗುತ್ತದೆ. ಅವನ ಜೀವನದಲ್ಲಿ ದರಿದ್ರ ಮತ್ತು ಸಂಕಟಗಳು ಬರುತ್ತವೆ.
ಎಂಜಲು ಊಟವನ್ನು ಅಲ್ಲಿ ಇಲ್ಲಿ ಎಸೆಯಬಾರದು. ಅನ್ನವನ್ನು ವ್ಯರ್ಥ ಮಾಡಬಾರದು. ಅನ್ನ ದೇವರ ಕೃಪೆಯಿಂದಲೇ ಜೀವನ ನಡೆಯುತ್ತದೆ. ಹಾಗಾಗಿ ಅನ್ನವನ್ನು ಗೌರವದಿಂದ ಸ್ವೀಕರಿಸಿ. ಯಾರು ಈ ನಿಯಮಗಳನ್ನು ಪಾಲಿಸುತ್ತಾರೋ ಅವರು ಆರೋಗ್ಯವಂತರು, ರೋಗರಹಿತರು ಮತ್ತು ದೀರ್ಘಾಯುಷ್ಯಗಳು ಆಗುತ್ತಾರೆ. ಅವರ ಜೀವನದಲ್ಲಿ ಸುಖ ಮತ್ತು ಸಮೃದ್ಧಿ ನೆಲೆಸಿರುತ್ತದೆ. ಅಕಾಲ ಮರಣದ ಭಯವಿರುವುದಿಲ್ಲ. ಮನುಷ್ಯನ ಆಚಾರ ವಿಚಾರಗಳೇ ಅವನ ಅದೃಷ್ಟವನ್ನು ನಿರ್ಮಿಸುತ್ತವೆ. ಒಳ್ಳೆಯ ಕರ್ಮಗಳು ಮತ್ತು ಸರಿಯಾದ ಅಭ್ಯಾಸಗಳು ಜೀವನವನ್ನು ದುಃಖಮಯ ಮಾಡುತ್ತವೆ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ದಿನನಿತ್ಯದ ವ್ಯವಹಾರಗಳಲ್ಲಿ ಪವಿತ್ರತೆ ಮತ್ತು ಮರ್ಯಾದೆಯನ್ನು ಪಾಲಿಸಬೇಕು. ಹೀಗೆ ಯಮಧರ್ಮರಾಜರು Chitragupta ರಿಗೆ ಮನುಷ್ಯನ ಆಚಾರಗಳು ಮತ್ತು ಒಳ್ಳೆಯ ಕೆಟ್ಟ ಅಭ್ಯಾಸಗಳ ಬಗ್ಗೆ ಪ್ರಮುಖ ಜ್ಞಾನವನ್ನು ಕೊಟ್ಟರು. ಈ ಕಥೆಯಿಂದ ನಾವು ಕಲಿಯುವುದು ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡುವುದು ಮತ್ತು ಸ್ವಚ್ಛತೆ ಇಲ್ಲದೆ ಅನ್ನ ತಿನ್ನುವುದು ಏಕೆ ಬೇಡ ಎಂದು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Shri Krishna ಮತ್ತು ಜೈ ಅನ್ನಪೂರ್ಣೇಶ್ವರಿ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.